ಷಟ್ಪದಿಗಳ ಬ್ರಹ್ಮ ರಾಘವಾಂಕ, ರಗಳೆ ಕವಿ ಹರಿಹರ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ. ಹೀಗೆ ಪ್ರಾಚೀನ ಕವಿಗಳು ಒಂದೊಂದು ಬಿರುದನ್ನು ಹೊಂದಿದ್ದಾರೆ. ತಾವು ರಚನೆ ಮಾಡುವಂತಹ ಸಾಹಿತ್ಯದ ವಿಶೇಷತೆಗೆ ಅನುಗುಣವಾಗಿ ಇವರಿಗೆ ಬಿರುದು ಬಂದಿದೆ. ಷಟ್ಪದಿಗಳ ಬ್ರಹ್ಮ ರಾಘವಾಂಕ ಅವರನ್ನು ಕರೀತಾರೆ. ಯಾಕೆ? ಇವರು ಸಾಹಿತ್ಯವನ್ನು ಷಟ್ಪದಿಯಲ್ಲಿ ರಚನೆ ಮಾಡ್ತಾರೆ. ಉದಾಹರಣೆಗೆ ಹರಿಶ್ಚಂದ್ರ ಕಾವ್ಯವನ್ನು ವಾರ್ಧಕ ಷಟ್ಪದಿಯಲ್ಲಿ ರಚನೆ ಮಾಡಿದರು. ರಗಳೆ ಕವಿ ಅಂತ ಹರಿಹರ ಅವರಿಗೆ ಕರೆಯಲಾಗುತ್ತೆ. ಯಾಕೆ? ಹರಿಹರ ಅವರು ರಗಳೆಯ ಒಂದು ಪ್ರಕಾರದಲ್ಲಿನೇ ಸಾಹಿತ್ಯವನ್ನು ರಚನೆ ಮಾಡೋದು. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಯಾರು? ಕುಮಾರವ್ಯಾಸ ಅವರನ್ನು ಕರೆಯಲಾಗುತ್ತೆ. ಯಾಕೆ? ಅವರ ಕಾವ್ಯದ ಉದ್ದಕ್ಕೂ ಕೂಡ ರೂಪಕ ಅಲಂಕಾರವನ್ನೇ ಹೆಚ್ಚಾಗಿ ಬಳಸಿರೋದ್ರಿಂದ ಅವರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಇವರು ಭಾಮಿನಿ ಷಟ್ಪದಿಯಲ್ಲಿನೂ ಕೂಡ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಅಂತಹುದೇ ಮತ್ತೊಬ್ಬ ವಿಶೇಷ ಕವಿ ಪುಲಿಗೆರೆ ಸೋಮನಾಥ. ಇವರು ವೃತ್ತಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ನೀವು ಕೇಳಿರ್ಬೋದು ಸೋಮೇಶ್ವರ ಶತಕ, ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಸೋಮೇಶ್ವರ ಶತಕ ಎನ್ನುವುದು ಪುಲಿಗೆರೆ ಸೋಮನಾಥ ಅವರ ಕೃತಿ. ಹರಹರ ಶ್ರೀ ಚೆನ್ನ ಸೋಮೇಶ್ವರ ಎನ್ನುವುದು ಇವರ ಅಂಕಿತನಾಮ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತು ನಾವು ಪುಲಿಗೆರೆ ಸೋಮನಾಥ ಅವರು ರಚನೆ ಮಾಡಿರುವಂತಹ ಪದ್ಯ 4 ಪಗೆಯಂ ಬಾಲಕನೆಂಬರೇ ಇದನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Jnana Belagu ಯೂಟ್ಯೂಬ್ ತರಗತಿಗೆ ಸ್ವಾಗತ. ಪಗೆಯಂ ಬಾಲಕನೆಂಬರೇ ಇದು ಪದ್ಯದ ಶೀರ್ಷಿಕೆ, ಟೈಟಲ್. ಏನು ಹಾಗಂದರೆ ಪಗೆ, ಪಗೆ ಅಂದರೆ ಹಗೆ, ದ್ವೇಷ, ಬಾಲಕ ಅಂದರೆ ಸಣ್ಣದ್ದು, ಚಿಕ್ಕದು ಅಂತ. ಅಂದರೆ ಹಗೆತನ, ದ್ವೇಷ, ಸಿಟ್ಟು, ಕೋಪ ಅನ್ನೋದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ ಅದು ದ್ವೇಷ ದ್ವೇಷನೇ ಆಗಿರುತ್ತೆ. ಅದು ಚಿಕ್ಕದು ಸಣ್ಣದು ಅಂದ್ಕೊಂಡು ಅದನ್ನು ತಾತ್ಸಾರ ಮಾಡಬಾರ್ದು. ಹೇಗೆ ಹುಣಸೆ ಮರ, ಆ ಮುಗುಳು ಏನು ಕುಡಿ ಏನಿರುತ್ತಲ್ಲ, ಚಿಕ್ಕದಿದ್ದಾಗೂ ಕೂಡ ಹುಳಿಯಾಗಿಯೇ ಇರುತ್ತೆ. ಹಾಗೆ ಬೇವಿನ ಮುಗುಳು ಅಥವಾ ಕುಡಿ, ಅದು ಚಿಕ್ಕದಿದ್ದಾಗ ಏನಿರುತ್ತೆ, ಕಹಿಯಾಗಿ ಇರುತ್ತೆ, ಬೆಳೆದ ಮೇಲೂ ಕೂಡ ಕಹಿಯಾಗಿಯೇ ಇರುತ್ತೆ. ಹಾಗೆ ದ್ವೇಷ ಅನ್ನೋದು ಸಣ್ಣದಾಗಿದ್ದಾಗೂ ಕೂಡ ಅದು ದ್ವೇಷ ದ್ವೇಷನೇ, ದೊಡ್ಡದಾದ ಮೇಲೂ ಕೂಡ ಅದು ದ್ವೇಷನೇ. ಅದಕ್ಕೆ ಚಿಕ್ಕದಿದ್ದಾಗ ದ್ವೇಷವನ್ನು ಬೆಳೆಯೋದಕ್ಕೆ ಬಿಡದೇನೆ ಆಗಲೇ ಏನು ಮಾಡಿಬಿಡ್ಬೇಕು, ಚೂಟಿ ಹಾಕಬೇಕು. ಸಣ್ಣವರು ತಪ್ಪು ಮಾಡಿದರೆ ಅದು ತಪ್ಪು ಅಲ್ಲ ಅಂತಲ್ಲ, ಸಣ್ಣವರು ತಪ್ಪು ಮಾಡಿದರೂ ಅದು ತಪ್ಪೇ, ಅದನ್ನು ತಿದ್ದಿ ನಾವು ಸಣ್ಣದಿದ್ದಾಗಲೇ ಸರಿಪಡಿಸ್ಬಿಡಬೇಕು. ಪದ್ಯದಲ್ಲಿ ನಾವು ಈ ಶೀರ್ಷಿಕೆ ಬರುತ್ತೆ, ಪದ್ಯದ ಮಧ್ಯಭಾಗದಲ್ಲಿ ಬರುತ್ತೆ, ಅದರಲ್ಲಿ ನಾವು ಉದಾಹರಣೆಯೊಂದಿಗೆ ಇನ್ನೂ ಹೆಚ್ಚಿನದಾಗಿ ತಿಳಿಯೋಣ. ಈಗ ಪುಲಿಗೆರೆ ಸೋಮನಾಥ ಅವರ ಕವಿ ಮತ್ತು ಕಾವ್ಯ ಪರಿಚಯ.
ಪುಲಿಗೆರೆ ಸೋಮನಾಥ ಅವರು ಒಬ್ಬ ವೀರಶೈವ ಕವಿ. ಇವರ ಕಾಲ ಸುಮಾರು 16ನೇ ಶತಮಾನ. ಸೋಮೇಶ್ವರ ಶತಕ ಎನ್ನುವುದು ಇವರ ಒಂದು ಪ್ರಸಿದ್ಧ ಕೃತಿ. ಈ ಗ್ರಂಥದ ಕರ್ತೃ ಯಾರಾಗಿದ್ದಾರೆ? ಪುಲಿಗೆರೆ ಸೋಮನಾಥ ಅವರು ಆಗಿದ್ದಾರೆ. ಇವರು ಧಾರವಾಡ ಜಿಲ್ಲೆಯ ಪುಲಿಗೆರೆಯಲ್ಲಿ ಜನಿಸಿದರು. ಅಂದರೆ ಪುಲಿಗೆರೆ ಇವರ ಜನ್ಮಸ್ಥಳ ಇರಬಹುದಂತ ಊಹಿಸಲಾಗಿದೆ, ವಿದ್ವಾಂಸರು ಊಹಿಸಿದ್ದಾರೆ. ಈಗ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಬರ್ತಕ್ಕಂತಹ ಪುಲಿಗೆರೆ, ಮೊದಲು ಧಾರವಾಡ ಜಿಲ್ಲೆ ಇತ್ತು, ಈಗ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಪುಲಿಗೆರೆಯಲ್ಲಿ ಇವರು ಜನಿಸಿದ್ದಾರೆ ಅಂತ ಊಹೆ ಮಾಡಲಾಗಿದೆ. ಇವರು ತಮ್ಮ ಗ್ರಂಥವಾದ ಸೋಮೇಶ್ವರ ಶತಕದಲ್ಲಿ ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಉಪಯೋಗ ಮಾಡಿದ್ದಾರೆ. ಇದು ಇವರ ಅಂಕಿತ ನಾಮವಾಗಿದೆ. ಇವರು ತಮ್ಮ ಕೃತಿಯಲ್ಲಿ ತಮ್ಮ ಸ್ವಂತ ವಿಚಾರವಾಗಿ ಏನನ್ನು ಹೇಳ್ಕೊಂಡಿಲ್ಲ, ಹಂಚಿಕೊಂಡಿಲ್ಲ. ಹಾಗಾಗಿ ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇವರು ಪದ್ಯವನ್ನು ವೃತ್ತ ಪ್ರಕಾರಗಳಲ್ಲಿ ರಚನೆ ಮಾಡಿದ್ದಾರೆ. ಮೊದಲ ಹಾಗೂ ಕೊನೆಯ ಪದ್ಯ ಇದು ಸ್ತ್ರಗ್ಧರ ವೃತ್ತದಲ್ಲಿ ಇದ್ದರೆ, ಇನ್ನುಳಿದ ಪದ್ಯಗಳು ಮತ್ತೇಬ ವಿಕ್ರೀಡಿತ ವೃತ್ತದಲ್ಲಿ ರಚನೆಯಾಗಿವೆ. ವೃತ್ತಗಳು, ಷಟ್ಪದಿಗಳು, ಕಂದಪದ್ಯ, ರಗಳೆಗಳು ಇವೆಲ್ಲ ಛಂದಸ್ಶಾಸ್ತ್ರದಲ್ಲಿ ಬರುತ್ತವೆ. ಛಂದಸ್ಶಾಸ್ತ್ರ ಅಂದರೆ ಏನು? ಒಂದು ಪದ್ಯ ಯಾವ ನಿಯಮಕ್ಕೆ ಒಳಪಟ್ಟಿದೆ ಅಂತ ತಿಳಿಯುವಂಥ ಶಾಸ್ತ್ರವನ್ನು ಏನಂತ ಕರೀಲಾಗುತ್ತೆ? ಛಂದಸ್ಶಾಸ್ತ್ರ ಅಂತ ಕರೀಲಾಗುತ್ತೆ. ಈ ಪುಲಿಗೆರೆ ಸೋಮನಾಥ ಅವರ ಪದ್ಯಗಳು ಮುಕ್ತಕಗಳು. ಮುಕ್ತಕಗಳು ಅಂದರೆ ಸ್ವತಂತ್ರ ಪದ್ಯಗಳು. ಒಂದು ಪದ್ಯ ಇನ್ನೊಂದು ಪದ್ಯಕ್ಕೆ ಯಾವುದೇ ಸಂಬಂಧ ಇರೋದಿಲ್ಲ. ನೀವು ಬೇರೆ ಬೇರೆ ಪದ್ಯಗಳನ್ನು ಓದ್ತೀರಾ. ಹಿಂದೆ ಕದಡಿದ ಸಲಿಲಂ ತಿಳಿವಂದದೆ ಆಗಿರ್ಬೋದು. ಹಾಗೆಯೇ ಕುಮಾರವ್ಯಾಸ ಅವರು ರಚನೆ ಮಾಡಿರ್ತಕ್ಕಂತಹ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು, ಹೀಗೆ ಬೇರೆ ಬೇರೆ ಪದ್ಯಗಳು ಒಂದು ಪದ್ಯ ಇನ್ನೊಂದು ಪದ್ಯ ಅಂದರೆ ಒಂದು ನುಡಿ ಮತ್ತೊಂದು ನುಡಿಗೆ ಏನೋ ಸಂಬಂಧ ಅನ್ನೋದು ಇರುತ್ತೆ. ಆದರೆ ಇಲ್ಲಿ ಪ್ರತಿಯೊಂದು ಪದ್ಯಗಳು ಏನಾಗಿರುತ್ತವು? ಸ್ವತಂತ್ರವನ್ನು ಹೊಂದಿರುತ್ತವೆ. ಒಂದು ಪದ್ಯ ಒಂದು ಅರ್ಥವನ್ನು ಕೊಟ್ಟರೆ ಇನ್ನೊಂದು ಪದ್ಯ ಇನ್ನೊಂದು ಅರ್ಥವನ್ನು, ಒಂದು ಪದ್ಯದ ವಸ್ತು ವಿಷಯ ಇನ್ನೊಂದು ಪದ್ಯದ ವಸ್ತು ವಿಷಯ ಬೇರೆ ಬೇರೆಯಾಗಿರುತ್ತೆ. ನೀವು ಜನಪದ ಸಾಹಿತ್ಯದಲ್ಲಿ ಈಗಾಗಲೇ ನೋಡಿರ್ತೀರ. ಜನಪದ ಸಾಹಿತ್ಯಗಳು ಕೂಡ ಹಾಗೆ, ಒಂದು ನುಡಿ ಮತ್ತೊಂದು ನುಡಿಗೆ ಸಂಬಂಧ ಇರಲ್ಲ, ಒಂದು ಪದ್ಯ ಇನ್ನೊಂದು ಪದ್ಯಕ್ಕೆ ಸಂಬಂಧ ಇರಲ್ಲ. ಒಂದು ಪದ್ಯ ತನ್ನದೇ ಆದಂಥ ಅರ್ಥವನ್ನು ಹೊಂದಿದರೆ ಇನ್ನೊಂದು ಪದ್ಯ ತನ್ನದೇ ಆಗಿರುವಂಥ ಅರ್ಥವನ್ನು ಹೊಂದಿರ್ತವೆ. ಅದೇ ರೀತಿಯಾಗಿ ವಚನಗಳಲ್ಲಿಯೂ ಕೂಡ ನಾವು ಅದೇ ರೀತಿಯಾಗಿ ಕಾಣ್ತಾ ಇದ್ದೀವಿ. ಇವುಗಳನ್ನು ಏನಂತ ಹೇಳ್ತಾರೆ? ಮುಕ್ತಕಗಳು, ಸ್ವತಂತ್ರ ಪದ್ಯಗಳು ಅಂತ ಹೇಳಲಾಗುತ್ತೆ. ಇವರ ರಚನಾ ಶೈಲಿ, ಹೋಲಿಕೆ, ರಚನೆಯ ಸೊಗಸು ಎಲ್ಲರ ಕನ್ನಡಿಗರ ಮನಸ್ಸನ್ನು ಗೆದ್ದಿದೆ.
ಪುಲಿಗೆರೆ ಸೋಮನಾಥ ಅವರ ಸೋಮೇಶ್ವರ ಶತಕ ಇದು ಕನ್ನಡದ ಅತ್ಯಂತ ಜನಪ್ರಿಯ ಶತಕ ಗ್ರಂಥ. ಶತಕ ಗ್ರಂಥ ಅಂದರೆ ಏನಿಲ್ಲಿ? ಶತಕ ಸಾಹಿತ್ಯ ಅಥವಾ ಗ್ರಂಥ ಅಂದರೆ ಶತಕ ಅಂದರೆ 100, ದಶ ಅಂದರೆ 10, ಶತಕ ಅಂದರೆ ಶತ ಅಂದರೆ 100. ಅಂದರೆ 100 ಪದ್ಯಗಳಿಂದ ಕೂಡಿರುವಂತಹ ಒಂದು ಗ್ರಂಥವನ್ನು ಏನಂತ ಕರೀಲಾಗಿದೆ? ಶತಕ ಗ್ರಂಥ ಅಂತ ಕರೀಲಾಗಿದೆ. ಇದರಲ್ಲಿ ಒಟ್ಟು 103 ವೃತ್ತಗಳಿವೆ. 103 ವೃತ್ತಗಳಿಂದ ಈ ಗ್ರಂಥ ಕೂಡಿದೆ. ಅದರ ಜೊತೆ ಜೊತೆಗೆ ಕನ್ನಡಿಗರು ಬಳಸುವಂತಹ ಜಾಣ್ನುಡಿಗಳು ಅಥವಾ ಗಾದೆ, ನಾಣ್ಣುಡಿಗಳು ಅಂತ ಹೇಳ್ತೀವಲ್ಲ, ಇವು ಕೂಡ ಈ ವೃತ್ತಗಳಲ್ಲಿ ಹಾಸುಹೊಕ್ಕಾಗಿವೆ. ಉದಾಹರಣೆಗೆ ಹೇಳಬೇಕಂದ್ರೆ ಕಲಿಸಿದಾತಂ ವರ್ಣ ಮಾತ್ರಂ ಗುರು ಅಂದರೆ ಅಕ್ಷರಗಳನ್ನು ಕಲಿಸಿದಾತನೇ ಗುರು. ಪಲವುಂ ಪಳ್ಳ ಸಮುದ್ರವೈ, ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತೆ. ನಾವು ಗಾದೆಗಳಲ್ಲಿ ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳ್ತೀವಲ್ಲ, ಹೀಗೆ ನಾಣ್ಣುಡಿಗಳು, ಗಾದೆಗಳನ್ನು ಕೂಡ ಇವರ ಒಂದು ಸಾಹಿತ್ಯ ಒಳಗೊಂಡಿದೆ. ಅದಕ್ಕಿಂತ ಹೆಚ್ಚಿನದಾಗಿ ಇವರ ಕಾವ್ಯ ಏನು ನೀತಿಯನ್ನು ಹೇಳುತ್ತೆ. ಇವರ ಒಂದು ಸಾಹಿತ್ಯದಲ್ಲಿ ಲೋಕಾನುಭವವನ್ನು ಕಾಣ್ತೀವಿ. ಒಂದು ಕವಿತಾ ಶಕ್ತಿ, ಸ್ವರಚನೆಯ ಶಕ್ತಿ, ಒಂದು ಮರ್ಮ, ನೀತಿ, ಮೌಲ್ಯ ಎಲ್ಲ ಗುಣಗಳನ್ನು ಈ ಸಾಹಿತ್ಯದಲ್ಲಿ ಕಾಣ್ತಾ ಇದ್ವಿ. ಇದು ಎಲ್ಲರಿಗೂ ಅರ್ಥವಾಗುವಂತಹ ರೀತಿಯಲ್ಲಿ ಸರಳ ಭಾಷೆಯಲ್ಲಿ ರಚನೆಗೊಂಡಿದೆ. ಇನ್ನು ಶತಕ ಸಾಹಿತ್ಯದ ಬಗ್ಗೆ ಟಿಪ್ಪಣಿಯಲ್ಲಿ ಹೆಚ್ಚಿನದಾಗಿ ತಿಳಿಯೋಣ. ನಿಮ್ಗೆ ಈಗಾಗಲೇ ತಿಳಿದಿರೋ ಹಾಗೆ 100 ಪದ್ಯಗಳಿಂದ ಕೂಡಿರುವಂತಹ ಸಾಹಿತ್ಯವನ್ನು ಶತಕ ಸಾಹಿತ್ಯ ಅಂತ ಕರೆಯಲಾಗುತ್ತೆ. ಶತಕ ಸಾಹಿತ್ಯ ಅನ್ನೋದು ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಹೇಗೆ ಚಂಪು ಕಾವ್ಯ, ಷಟ್ಪದಿ, ವಚನ, ತ್ರಿಪದಿ, ಸಾಂಗತ್ಯ ಅಂತ ಸಾಹಿತ್ಯದ ಪ್ರಕಾರಗಳಿದ್ದವು, ಅದೇ ರೀತಿಯಾಗಿ ಶತಕ ಸಾಹಿತ್ಯ ಅನ್ನೋದು ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದಾಗಿದೆ. ಇದು ಕಂದ ಪದ್ಯ, ವೃತ್ತ, ಷಟ್ಪದಿ, ಸಾಂಗತ್ಯಗಳಂತೆ ಇದು ಒಂದು ಛಂದಸ್ಸಿನಲ್ಲಿ ರಚಿತವಾಗಿರುವಂತಹ ಸಾಹಿತ್ಯ. ಇದು ಆತ್ಮನಿಷ್ಠವಾದ, ಭಾವನಿಷ್ಠವಾದ ಒಂದು ಕಾವ್ಯ ಪ್ರಕಾರ. ಅಂದರೆ ಇದು ಆತ್ಮಕ್ಕೆ ಸಂಬಂಧಪಟ್ಟಿರೋದು, ಭಾವನೆಗೆ, ನೀತಿ, ಮೌಲ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟಿದೆ. ಆದರೆ ಮಹಾಕಾವ್ಯ, ಖಂಡ ಕಾವ್ಯಗಳಂತೆ ಒಬ್ಬ ವ್ಯಕ್ತಿ, ಒಬ್ಬ ವಸ್ತು, ಒಂದು ವಸ್ತುವಿಗೆ ಸಂಬಂಧಪಟ್ಟಿರುವಂತಹ ಸಾಹಿತ್ಯ ಅಲ್ಲ. ಇಲ್ಲಿ ಕವಿಯ ಮನಸ್ಸಿನ ಶಕ್ತಿ, ಮನಸ್ಸು ಯಾವ ರೀತಿಯಾಗಿ ಹರಿದಾಡುತ್ತೆ, ಯಾವ ರೀತಿಯಾಗಿ ಚಲಿಸುತ್ತೆ, ಅದೇ ರೀತಿಯಾಗಿ ಕಾವ್ಯನೂ ಕೂಡ ರಚನೆ ಆಗ್ತಾ, ಸಂದರ್ಭಕ್ಕೆ ತಕ್ಕಂತೆ ರಚನೆ ಆಗ್ತಾ ಆಗ್ತಾ ಬಂದಿದೆ. ಹಾಗಾಗಿ ಈ ಶತಕಗಳನ್ನು ಪ್ರಾಚೀನ ಕಾಲದಲ್ಲಿ ಭಾವಗೀತೆಗಳಂತ ಕರೀತಾ ಇದ್ರು. ಈ ಶತಕ ಸಾಹಿತ್ಯ ಭಕ್ತಿ, ಜ್ಞಾನ, ವೈರಾಗ್ಯ, ನೀತಿ, ಮೌಲ್ಯಗಳಿಂದ ಕೂಡಿರುತ್ತೆ. ಇಲ್ಲಿ ಶತಕ ಸಾಹಿತ್ಯ 100 ಪದ್ಯಗಳಿಂದ ಕೂಡಿರ್ತಕ್ಕಂಥ ಗ್ರಂಥವಾಗಿದ್ದರೂ ಕೂಡ 100ರಿಂದ 128 ಪದ್ಯಗಳಿರ್ತಕ್ಕಂಥ ಶತಕಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕನ್ನಡದಲ್ಲಿ 400ಕ್ಕಿಂತಲೂ ಹೆಚ್ಚು ಶತಕಗಳಿವೆ ಅಂತ ಚರಿತ್ರಕಾರರು ಅಭಿಪ್ರಾಯ ಪಟ್ಟಿದ್ದಾರೆ. ನಾಗವರ್ಮಾಚಾರ್ಯ ರಚನೆ ಮಾಡಿರುವಂತಹ ಶತಕ ಅಂದರೆ ಚಂದ್ರಚೂಡಾಮಣಿ, ಇದು ಕನ್ನಡದ ಮೊತ್ತ ಮೊದಲನೆಯ ಶತಕ ಗ್ರಂಥ. ಇನ್ನು ಎಷ್ಟೋ ಶತಕಗಳು ಅವುಗಳನ್ನು ಯಾರು ರಚನೆ ಮಾಡಿದ್ದಾರೆ ಅನ್ನೋದು ಕೂಡ ತಿಳಿದು ಬಂದಿಲ್ಲ. ಹರಿಹರ, ಪುಲಿಗೆರೆ ಸೋಮನಾಥ, ದೇವರಾಜ, ರತ್ನಾಕರ ವರ್ಣಿ ಇನ್ನು ಮುಂತಾದ ಕವಿಗಳು ಜನಪ್ರಿಯವಾದಂತಹ ಶತಕಗಳನ್ನು ರಚನೆ ಮಾಡಿದ್ದಾರೆ. ಕನ್ನಡದ ಹೆಚ್ಚಿನ ಶತಕಗಳು ಸ್ತೋತ್ರ, ದೇವರ ನಾಮಾವಳಿಗಳಿಂದ ಕೂಡಿರೋದರಿಂದ ಅವು ಕನ್ನಡ ಸಾಹಿತ್ಯದಿಂದ ದೂರ ಉಳಿದಿವೆ. ಪಾಠ ಪ್ರವೇಶ. ಬದುಕಿಗೆ ಒಂದು ಅರ್ಥ ಸಿಗಬೇಕಾದ್ರೆ, ಬದುಕು ಸಾರ್ಥಕವಾಗಬೇಕಾದ್ರೆ ನಡೆ, ನುಡಿ, ಆಚಾರ, ವಿಚಾರಗಳಲ್ಲಿ ಮೌಲ್ಯಗಳನ್ನು, ನೀತಿಗಳನ್ನು ಅಳವಡಿಸಿಕೊಂಡು ಹೋಗಬೇಕು. ಈ ಎಲ್ಲದಕ್ಕೆ ಅಂದರೆ ನಡೆ, ನುಡಿ, ಆಚಾರ, ವಿಚಾರ, ಮೌಲ್ಯಗಳಿಗೆ ಮೂಲ ಕಾರಣ ಅಂದರೆ ನೀತಿ. ನೀತಿಯೇ ಮೂಲ ಬೀಜ. ಹಾಗೆ ಎಲ್ಲ ಧರ್ಮಗಳಲ್ಲಿ, ತತ್ವ ಸಿದ್ಧಾಂತಗಳಲ್ಲಿ ಅಷ್ಟೇ ಅಲ್ಲದೆ ಎಲ್ಲ ದಾರ್ಶನಿಕರು, ಕವಿಗಳು ನೀತಿಯ ಬಗ್ಗೆಯೇ ಹೆಚ್ಚಾಗಿ ಎಲ್ಲ ಸಾಹಿತ್ಯದಲ್ಲೂ ಕೂಡ ಹೇಳಿದ್ದಾರೆ. ಈ ಎಲ್ಲವುಗಳನ್ನು ಅಳವಡಿಸಿಕೊಂಡು ಅನುಸರಿಸಿಕೊಂಡು ಹೋದವರು ಮಹಾತ್ಮರಾದರು. ಲೋಕದ ಡೊಂಕ ತಿದ್ದುವುದರೊಂದಿಗೆ ತಮ್ಮ ತಮ್ಮ ಡೊಂಕವನ್ನು ಕೂಡ ತಿದ್ದಿಕೊಳ್ಳಬೇಕು. ಹೌದಾ? ಬೇರೆಯವ್ರನ್ನ ಉದ್ಧಾರ ಮಾಡೋದ್ರ ಜೊತೆಗೆ ಮೊದಲು ನಾವು ಉದ್ಧಾರ ಆಗಬೇಕು. ಇಂತಹ ಒಂದು ಮಾರ್ಗದಲ್ಲಿ ನಡೆದವರು ಏನಾದರೂ ಇವತ್ತು ಮಹಾತ್ಮರು ಎನಿಸಿಕೊಂಡರು. ಅವರ ಮಾತುಗಳು, ಕೃತಿಗಳು ಆದರ್ಶವಾದವು. ಅದೇ ರೀತಿಯಾಗಿ ಪುಲಿಗೆರೆ ಸೋಮನಾಥ ಇವರ ಶತಕವು ಕನ್ನಡ ನಾಡಿನಲ್ಲಿ ಪ್ರಸಿದ್ಧಿಯನ್ನು ಹೊಂದಿರೋದಲ್ಲದೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಅಚ್ಚಳಿಯದೆ ಉಳಿದಿದೆ. ಇದು ಒಂದು ರೀತಿಯಲ್ಲಿ ಹಂದರದ ರೀತಿಯಲ್ಲಿ, ಚಪ್ಪರದ ರೀತಿಯಲ್ಲಿ ಹರಡಿದೆ. ಅವುಗಳ ತುಂಬ ಹಣ್ಣುಗಳನ್ನು ತುಂಬಿ ತಂದಿದೆ. ಅಂದರೆ ಅಷ್ಟೊಂದು ಸಾಹಿತ್ಯ ಎನ್ನುವಂಥದ್ದು ಅಷ್ಟೊಂದು ಹರಡಿರುವುದರ ಜೊತೆಗೆ ಒಂದು ಸಿಹಿಯಾಗಿದೆ. ಸಾಹಿತ್ಯ ಸಿಹಿಯಾದದ್ದು ಮತ್ತು ಸ್ವಾರಸ್ಯಕರವಾದದ್ದು ಆಗಿದೆ. ಇವರ ಸಾಹಿತ್ಯದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ಹಾಗೆ ನೀತಿಗಳನ್ನು ಕೂಡ ನಾವು ಕಾಣಬಹುದು. ಇವರ ಹೆಸರು, ಇವರ ಸಾಹಿತ್ಯದಿಂದ ಇವರ ಹೆಸರು ಜನ ಮನದಲ್ಲಿ ಸ್ಥಿರವಾಗಿ ಅಚ್ಚಳಿಯದೆ ಹಾಗೆ ಉಳಿದಿದೆ. ಹಾಗಾದರೆ ಬನ್ನಿ ಇವರ ಸಾಹಿತ್ಯವನ್ನು ಅಭ್ಯಾಸ ಮಾಡೋಣ.
ಪದ್ಯ 1. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಂ ಗಳಂ ಕೇಳುತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತಂ, ಕೆಲವಂ ಸಜ್ಜನ ಸಂಗದಿಂದಲ್ ಅರಿಯಲ್ ಸರ್ವಜ್ಞನಪ್ಪಂ ನರಂ, ಪಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಪದಗಳ ಅರ್ಥ: ಕೆಲವಂ ಕೆಲವುಗಳನ್ನು, ಬಲ್ಲವರಿಂದ ಪಂಡಿತರಿಂದ, ಶಾಸ್ತ್ರಂ ಗಳಂ ಅಂದರೆ ನೀತಿ, ನಿಯಮ, ವಿಜ್ಞಾನ ಇವುಗಳನ್ನು ಒಳಗೊಂಡಿರುವಂತಹ ಗ್ರಂಥ, ಅದನ್ನು ಶಾಸ್ತ್ರ ಅಂತ ಹೇಳುತ್ತೆ. ಕೇಳುತ್ತಂ ಅಂದರೆ ಕೇಳಿಸಿಕೊಳ್ಳುತ್ತಾ, ಮಾಳ್ಪರಿಂದ ಮಾಳ್ಪವರಿಂದ ಅಂದರೆ ಮಾಡುವವರು, ಸುಜ್ಞಾನದಿಂ ಉತ್ತಮವಾದ ತಿಳುವಳಿಕೆಯಿಂದ, ನೋಡುತ್ತಂ ಅಂದರೆ ನೋಡುತ್ತಾ, ಸಜ್ಜನ ಅಂದರೆ ಒಳ್ಳೆಯ ಅಥವಾ ವಿವೇಕವನ್ನು ಹೊಂದಿದ ವ್ಯಕ್ತಿ, ಸಂಘದಿಂದ ಸಹವಾಸ, ಸಹವಾಸದಿಂದ, ಅರಿಯಲ್ ಅಂದರೆ ತಿಳಿಯಲು, ಸರ್ವಜ್ಞನಪ್ಪಂ ಅಂದರೆ ಸರ್ವಜ್ಞ ಅಂದರೆ ಎಲ್ಲವನ್ನೂ ಬಲ್ಲವ, ಎಲ್ಲವನ್ನೂ ತಿಳಿದವ, ಅಪ್ಪಂ ಅಂದರೆ ಆಗುವನು, ನರಂ ನರಂ ಅಂದರೆ ಮನುಷ್ಯ, ಪಲವುಂ ಪಲವುಂ ಅಂದರೆ ಹಲವು, ಪಳ್ಳ ಅಂದರೆ ಹಳ್ಳ, ಸಮುದ್ರವೈ ಸಮುದ್ರ ಆಗುವುದು, ಹಲವು ಹಳ್ಳ ಸೇರಿ ಸಮುದ್ರ ಆಗುವುದು ಅಂತ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಕೆಲವಂ ಅಂದರೆ ಕೆಲವುಗಳನ್ನು, ಕೆಲವು ವಿಷಯ ಆಗಿರ್ಬೋದು, ಜ್ಞಾನ ಅಥವಾ ವಿದ್ಯೆ ಆಗಿರ್ಬೋದು, ಇವುಗಳನ್ನು ಕಲಿಯೋದೊಬ್ಬ ಮನುಷ್ಯನ ಕಲಿಕೆ ಎನ್ನುವಂಥದ್ದು ಹೇಗೆ ನೋಡುವುದರಿಂದ ಬರುತ್ತೆ, ಕೇಳುವುದರಿಂದ ಬರುತ್ತೆ, ಹಾಗೆ ಸ್ವತಃ ತಾನು ಮಾಡಿದಾಗನೂ ಕೂಡ ಬರುತ್ತೆ. ಹೌದಾ? ಇಲ್ಲಿ ಕಲಿಕೆ ಅನ್ನೋದು ಹುಟ್ಟಿದಾಗಿಂದ ಸಾಯುವವರೆಗೂ ಇದ್ದೇ ಇರುತ್ತೆ. ಈ ಕಲಿಕೆಗೆ ವಯಸ್ಸಿನ ಮಿತಿ ಎನ್ನುವಂಥದ್ದು ಇಲ್ಲ. ಹೀಗೆ ಕೆಲವು ವಿಷಯ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಅದು ಸಂಗೀತ, ನೃತ್ಯ, ಕೃಷಿ, ಯಾವುದೇ ವ್ಯಾಪಾರ ಏನೇ ಆಗಿರಲಿ, ಅದನ್ನು ಬಲ್ಲವರಿಂದ, ತಿಳಿದವರಿಂದ ಅಥವಾ ಪಂಡಿತರಿಂದ ನಾವು ಕಲಿಯಬೇಕು. ಇನ್ನು ಕೆಲವು ವಿದ್ಯೆಗಳನ್ನು ಅಥವಾ ಕಲಿಕೆ ಹೇಗಿರಬೇಕು ಅಂತಂದರೆ, ಕೆಲವಂ ಶಾಸ್ತ್ರಂ ಗಳಂ ಕೇಳುತ್ತಂ, ಇನ್ನು ಕೆಲವನ್ನ ಶಾಸ್ತ್ರಗಳನ್ನು ಕೇಳುತ್ತಾ, ಈ ಸಂಪ್ರದಾಯ, ಆಚಾರ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂತಹ ಗ್ರಂಥಗಳನ್ನು ಕೇಳ್ತಾ, ಹೇಗೆ ಪುರಾಣ, ಪುಣ್ಯಕತೆ, ಪ್ರವಚನ, ಸತ್ಸಂಗಗಳನ್ನು ಹೇಳ್ತಾರಲ್ಲ ಸ್ವಾಮಿಗಳು, ಅವರು ಹೇಳೋದನ್ನು ಕೇಳೋದರಿಂದ, ಕಲಿಬೇಕು. ಅದರಿಂದಲೂ ಕೂಡ ಏನಾಗುತ್ತೆ, ಕಲಿಕೆ ಉಂಟಾಗುತ್ತೆ. ಕೆಲವಂ ಮಾಳ್ಪವರಿಂದ ಕಂಡು, ಇನ್ನು ಕೆಲವುಗಳನ್ನು, ಕೆಲವು ವಿದ್ಯೆ ಅಥವಾ ಜ್ಞಾನ ಹೇಗೆ ಕಲಿಯೋದು ಅಂದರೆ ಮಾಳ್ಪವರಿಂದ ಅಂದರೆ ಮಾಡುವವರು ಏನು ಕೆಲಸವನ್ನು ಮಾಡ್ತಾ ಇರ್ತಾರಲ್ಲ, ಈಗ ಕೃಷಿ ಮಾಡೋದಾಗಿರ್ಬೋದು ಅಥವಾ ಕೆತ್ತನೆ, ಪೇಂಟಿಂಗ್, ನೃತ್ಯ ಏನೇ ಆಗಿರ್ಬೋದು, ಮಾಡುವವರಿಂದ ಅವರು ಪ್ರಾಯೋಗಿಕವಾಗಿ ಏನು ಮಾಡ್ತಾ ಇದ್ದಾರಲ್ಲ, ಮಾಡುವುದನ್ನು ನೋಡಿನೂ ಕೂಡ ಏನು ಮಾಡ್ಬೋದು, ನಾವು ಕಲಿಬಹುದು ಅಂತ. ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಇನ್ನು ಕೆಲವು ವಿಷಯಗಳನ್ನು ಹೇಗೆ ಕೆಲವನ್ನ ಕೇಳೋದ್ರಿಂದ ಕಲಿತೀವಿ, ಮಾಡ್ತಾ ಇರ್ತಾರಲ್ಲ, ಕೆಲಸ ಮಾಡ್ತಾ ಇರ್ತಾರಲ್ಲ, ಅದನ್ನು ನೋಡಿ ಕಲಿತೀವಿ. ಇನ್ನು ಕೆಲವನ್ನ ಈ ಗ್ರಂಥಗಳನ್ನು ಪಠಣ ಮಾಡ್ತಾ ಇರ್ತಾರಲ್ಲ, ಈ ಪುರಾಣ ಪುಣ್ಯಕಥೆ ಹೇಳ್ತಾ ಇರ್ತಾರಲ್ಲ, ಅವುಗಳನ್ನು ಕೇಳುವುದರಿಂದ ಕಲಿತೀವಿ. ಇನ್ನು ಕೆಲವನ್ನ ನಮ್ಮದೇ ಆದಂತಹ ಉತ್ತಮ ತಿಳುವಳಿಕೆಯಿಂದ, ನಮ್ಮದೇ ಆಗಿರುವಂತಹ ಜ್ಞಾನದಿಂದ ಇವೆಲ್ಲವನ್ನ ಏನು ಕೇಳಿ ನೋಡಿರ್ತೀವಲ್ಲ, ಅದು ಕೇಳಿ ನೋಡಿದ ನಂತರ ನಮ್ಮದೇ ಆಗಿರ್ತಕ್ಕಂತಹ ಉತ್ತಮ ತಿಳುವಳಿಕೆ ಜ್ಞಾನವನ್ನು ಬಳಸಿಕೊಂಡು ನಾವು ಕಲಿತೀವಿ. ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್, ಇನ್ನು ಕೆಲವುಗಳನ್ನು ಸಜ್ಜನ ಒಳ್ಳೆಯವರ ಸಹವಾಸವನ್ನು ಮಾಡೋದ್ರಿಂದ, ಜ್ಞಾನಿಗಳ ಸಹವಾಸ, ವಿವೇಕವಂತರ ಬುದ್ಧಿವಂತರ ಸಹವಾಸವನ್ನು ಮಾಡೋದ್ರಿಂದ. ಗಾದೆ ಮಾತೇ ಇದೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಒಳ್ಳೆಯವರ ಗೆಳೆತನವನ್ನು ಮಾಡಬೇಕು. ಅವರಲ್ಲಿರ್ತಕ್ಕಂತಹ ಒಳ್ಳೆಯ ಗುಣಗಳು, ಒಳ್ಳೆಯ ಅಂಶಗಳು ನೋಡೋದ್ರಿಂದ, ಕೇಳೋದ್ರಿಂದ ನಮಗೆ ತನ್ನಷ್ಟಕ್ಕೆ ತಾನೇ ಬಂದ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಸಜ್ಜನರ ಸಂಘವನ್ನು ಮಾಡಬೇಕು. ಸಜ್ಜನರ ಸಂಘದಿಂದ ಅರಿಯಲ್, ಸಜ್ಜನರ ಸಂಘವನ್ನು, ಸಹವಾಸವನ್ನು, ಗೆಳೆತನವನ್ನು ಮಾಡೋದರಿಂದ ನಾವು ಇನ್ನು ಕೆಲವುಗಳನ್ನು, ಕೆಲವು ವಿಷಯಗಳನ್ನು ಅರಿತೀವಿ, ತಿಳಿತೀವಿ. ಸರ್ವಜ್ಞನಪಂ ನರಂ ಅಂದಾಗ ಮಾತ್ರ, ನರಂ ಅಂದರೆ ಮನುಷ್ಯ, ಒಬ್ಬ ಮನುಷ್ಯ ಸರ್ವಜ್ಞನಾಗೋದಕ್ಕೆ ಸಾಧ್ಯ. ಸರ್ವಜ್ಞ ಅಂದರೆ ಎಲ್ಲವನ್ನು ಬಲ್ಲವ, ಎಲ್ಲ ಜ್ಞಾನವನ್ನು ಹೊಂದಿದವ. ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಹೇಗೆ ಹಲವು ಹಳ್ಳಗಳು ಸೇರಿ ಹಳ್ಳ ಸೇರಿ ಸಮುದ್ರವೇ ಆಗುತ್ತಲ್ಲ, ಹಾಗೆ ಒಬ್ಬ ಮನುಷ್ಯ ಸರ್ವಜ್ಞನಾಗೋದಕ್ಕೆ ನಾವು ಏನು ಬೇರೆ ಬೇರೆ ಮಾರ್ಗಗಳು, ವಿವಿಧ ಮಾರ್ಗಗಳಿಂದ, ವಿವಿಧವರಿಂದ, ವಿವಿಧ ಮೂಲಗಳಿಂದ ಜ್ಞಾನ ವಿದ್ಯೆಯನ್ನು ಪಡೆದುಕೊಳ್ಬೇಕು. ಅಂದರೆ ಕೆಲವನ್ನು ಕೇಳಬೇಕು, ಕೆಲವನ್ನು ನೋಡಿ ಕಲಿಬೇಕು, ಕೆಲವನ್ನು ನಮ್ಮ ಸ್ವಂತ ಜ್ಞಾನವನ್ನು ಉಪಯೋಗಿಸಬೇಕು, ಇನ್ನು ಕೆಲವುಗಳನ್ನು ಅನುಭವದ ಮುಖಾಂತರ ಕಲಿಬೇಕು. ಹೀಗೆ ಜ್ಞಾನ ಅಥವಾ ಕಲಿಕೆ ಎನ್ನುವಂಥದ್ದು ವಿವಿಧ ಮೂಲಗಳಿಂದ ಬರುವಂಥದ್ದು. ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳ್ತಾರಲ್ಲ, ಗಾದೆ ಮಾತಿದೆಯಲ್ಲ, ಅದೇ ರೀತಿಯಾಗಿ ಇಲ್ಲಿ ಏನು ಹಲವು ಹಳ್ಳಗಳು ಸೇರಿದರೆ ಹೆಂಗೆ ಸಮುದ್ರ ಆಗುತ್ತೋ ಅದೇ ರೀತಿಯಾಗಿ ನಾವು ಬೇರೆಯವರಿಂದ ಹಲವು ವಿಷಯಗಳನ್ನು ಕಲಿತಾಗ ಏನಾಗ್ತೀವಿ, ಜ್ಞಾನಿಗಳು, ಸರ್ವಜ್ಞನೇ ಆಗ್ತೀವಿ ಅಂತ.
ಪದ್ಯ 2. ಉಣದಿರ್ಪ ಧನಮಿರ್ದೊಡೇನಂ ಸುತನಿರ್ದೇಂ ಮುಪ್ಪಿನಲ್ಲಾಗದ ಒಣಗಲ್ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನಾಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕ್ ಎಣಿಸಲ್ ಕಾಲೋಚಿತಕ್ ಐದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಪದಗಳ ಅರ್ಥ: ಉಣದಿರ್ಪ, ಉಣದಿರ್ಪ ಅಂದರೆ ಅನುಭವಿಸದ, ಧನ ಅಂದರೆ ಹಣ, ಧನ ಮಿರ್ದೊಡೆಂ ಹಣ ಅಥವಾ ಸಂಪತ್ತು ಇದ್ದರೇನು ಫಲ ಅಂತ ಉಪಯೋಗ. ಸುತ ನಿರ್ದೇಂ, ಸುತ ಅಂದರೆ ಮಗ, ಮುಪ್ಪಿನಲ್ಲಾಗದ ವಯಸ್ಸಾದ ಮೇಲೆ ಉಪಯೋಗಕ್ಕೆ ಬರದೇ ಇದ್ದ. ಒಣಗಲ್ ಪೈರಿಗೆ ಒಣಗಿದ ಪೈರು ಅಂದರೆ ಬೆಳೆ, ಬಾರದಿರ್ದ ಬರದೇ ಇರುವ ಮಳೆ ತಾಂ ಬಂದೇನಾಪತ್ತಿನೋಳ್, ಆಪತ್ತು ಅಂದರೆ ಕಷ್ಟ ಕಾಲದಲ್ಲಿ. ಮಣಿದುಂ, ಮಣಿದುಂ ಅಂದರೆ ಸೋತು, ಬಂಧು ಅಂದರೆ ಬಂಧು ಬಳಗ. ಎಣಿಸಲ್, ಎಣಿಸಲ್ ಅಂದರೆ ಲೆಕ್ಕಾಚಾರ ಮಾಡಲಾಗಿ, ಆಲೋಚನೆ ಮಾಡಲಾಗಿ. ಕಾಲೋಚಿತ ಕೈ, ಕಾಲೋಚಿತ ಕೈ ಅಂದರೆ ಸಮಯಕ್ಕೆ ಸರಿಯಾಗಿ. ಐದಿದ ಅಂದರೆ ಒದಗಿ ಬಂದ. ತೃಣ ಹುಲ್ಲು, ಪರ್ವತವಲ್ಲವೇ ಅಂದರೆ ಪರ್ವತ, ಬೆಟ್ಟ ಅಥವಾ ಗುಡ್ಡ ಅಂತ. ನೋಡಿ, ಇಲ್ಲಿ ಪುಲಿಗೆರೆ ಸೋಮನಾಥ ಅವರು ರಚನೆ ಮಾಡಿರುವಂತಹ ಪದ್ಯಗಳು ಮುಕ್ತಕಗಳು, ಸ್ವತಂತ್ರವಾಗಿರ್ತವು. ಅಂದರೆ ಮೊದಲನೇ ನುಡಿ ಎರಡನೇ ನುಡಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇರೋದಿಲ್ಲ. ಅದರ ವಸ್ತು ವಿಷಯನೇ ಬೇರೆಯಾಗಿರುತ್ತೆ, ಇನ್ನೊಂದರ ವಸ್ತು ವಿಷಯನೇ ಬೇರೆಯಾಗಿರುತ್ತೆ. ಈ ಒಂದು ಪದ್ಯದಲ್ಲಿ ಪುಲಿಗೆರೆ ಸೋಮನಾಥ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾವುದು ನಿಷ್ಪ್ರಯೋಜಕ, ಉಪಯೋಗಕ್ಕೆ ಬರದೇ ಇರುವುದು ಯಾವುದು, ಉಪಯೋಗಕ್ಕೆ ಬರಲ್ಲ, ಯಾವುದು ಉಪಯೋಗಕ್ಕೆ ಬರಲ್ಲ ಅಂತ. ಉಣದಿರ್ಪ ಧನಮಿರ್ದೊಡೇನು, ಉಣದಿರ್ಪ ಅನುಭವಿಸದೇ ಇರುವಂತಹ, ಧನ ಅಂದರೆ ಹಣ, ಹಣ ಆಸ್ತಿ ಪಾಸ್ತಿ ಸಂಪತ್ತು ಇದ್ದರೆ ಏನು ಪ್ರಯೋಜನ? ಯಾಕೆ ಅದನ್ನು ಅನುಭವಿಸೋದಕ್ಕೆ ಬರಲ್ಲ. ಹಣವನ್ನು ಗಳಿಸೋದು ಯಾತಕ್ಕೆ? ಕಷ್ಟ ಕಾಲದಲ್ಲಿ, ಆಪತ್ಕಾಲದಲ್ಲಿ ಸಹಾಯಕ್ಕೆ ಬರಲಿ ಅಂತ ಗಳಿಸಿ ಅದನ್ನು ಇಡ್ತಾರೆ. ಆ ಹಣ ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಬರದೇ ಹೋದರೆ ಆ ಹಣ ಇದ್ದು ಏನು ಪ್ರಯೋಜನ? ಹಣ ಇದ್ದು ಅದು ಯಾವುದಕ್ಕೆ ಆಗಬೇಕು? ಆಪತ್ತಿನ ಕಾಲದಲ್ಲಿ ಆಗಬೇಕು, ಅಂದಾಗ ಮಾತ್ರ ಅದಕ್ಕೆ ಬೆಲೆ ಇರುತ್ತೆ. ಸುತ ನಿರ್ದೇ ಮುಪ್ಪಿನಲ್ಲಾಗದ, ಸುತ ಅಂದರೆ ಮಗ, ಸುತ ಮಗ ಅಥವಾ ಮಕ್ಕಳು, ಮಕ್ಕಳು ಇದ್ದರೆ ಏನು ಪ್ರಯೋಜನ? ತಂದೆ ತಾಯಿಗಳು ಚಿಕ್ಕವರಿದ್ದಾಗ ಮಕ್ಕಳನ್ನು ಬೆಳೆಸ್ತಾರೆ, ಓದಿಸ್ತಾರೆ. ನಂತರದಲ್ಲಿ ಆ ಮಕ್ಕಳು ದೊಡ್ಡವರಾದ ಮೇಲೆ ಏನೋ ಒಂದು ಶಿಕ್ಷಣಕ್ಕೋ ವೃತ್ತಿಗೋ ಏನೋ ತಂದೆ ತಾಯಿನ ಬಿಟ್ಟು ಎಲ್ಲೋ ದೂರದ ದೇಶಕ್ಕೆ, ದೂರದ ರಾಜ್ಯಗಳಿಗೆ ಹೋಗ್ಬಿಡ್ತಾರೆ. ಇಲ್ಲಿ ಮುಪ್ಪಿನ ವಯಸ್ಸಿನಲ್ಲಿ ತಂದೆ ತಾಯಿಗಳು ಇಬ್ಬರೇ ಇದ್ಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಮಕ್ಕಳು ತಂದೆ ತಾಯಿಗಳಿಗೆ, ವಯಸ್ಸಿನಲ್ಲಿ ವಯಸ್ಸಾಗಿರುವಂತಹ ತಂದೆ ತಾಯಿಗಳಿಗೆ ಕಷ್ಟ ಕಾಲದಲ್ಲಿ ಆಗದೇ ಇರುವಂತಹ ಮಕ್ಕಳು ಇದ್ರೆ ಏನು ಪ್ರಯೋಜನ? ಮಕ್ಕಳು ವಯಸ್ಸಾದ ತಂದೆ ತಾಯಿಗಳನ್ನು ನೋಡ್ಕೊಂಡು ಹೋಗಬೇಕು. ವಯಸ್ಸಾದ ಮೇಲೆ ಅವ್ರಿಗೆ ಶಕ್ತಿ ಕಡಿಮೆ ಆಗಿರುತ್ತೆ, ಮಕ್ಕಳಾದವರು ನೋಡ್ಕೊಂಡು ಹೋಗೋದು ಅವರ ಕರ್ತವ್ಯ. ಆದರೆ ನೋಡದೇ ಇರುವಂತಹ ಮಕ್ಕಳು ಇದ್ದರೆ ಏನು ಪ್ರಯೋಜನ? ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾ ಬಂದೇನಾಪತ್ತಿನೋಳು. ಮಳೆ ಯಾವಾಗ ಬರಬೇಕು? ರೈತನಿಗೆ ಮಳೆಯ ಅವಶ್ಯಕತೆ ಯಾವಾಗಿರುತ್ತೆ? ಬಿತ್ತುವಂತಹ ಸಂದರ್ಭದಲ್ಲಿ. ಬಿತ್ತಬೇಕಾದ್ರೆ ಏನಲ್ಲಿ ಮಳೆ ಬೇಕು, ಹೌದಾ? ನಂತರ ಬೆಳೆ ಬೆಳೆದಾಗ ಇನ್ನೂ ಬೆಳೆ ಹೆಚ್ಚಿನದಾಗಿ ಬೆಳೆಯೋದಕ್ಕೋಸ್ಕರ ಏನು ಬೇಕು? ಮಳೆ ಬೇಕು, ಹೌದಾ? ಬೆಳೆ ಒಣಗುತ್ತಿರುವಂತಹ ಸಂದರ್ಭದಲ್ಲಿ ಮಳೆ ಬೇಕಾಗುತ್ತೆ. ಆದರೆ ಬೆಳೆ ಒಣಗುವಂಥ ಸಂದರ್ಭದಲ್ಲಿ ಮಳೆ ಬಾರ್ದೇನೆ ಬೆಳೆ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ, ಆಮೇಲೆ ಮಳೆ ಬಂದರೆ ಏನು ಉಪಯೋಗ? ಅದು ನಿಷ್ಪ್ರಯೋಜಕ. ಮಣಿದುಂ ನೋಡದ ಬಂಧುವೇತ. ಮಣಿದುಂ ನೋಡದ ಸೋತಾಗ, ಕಷ್ಟ ಕಾಲದಲ್ಲಿ ಸಮಸ್ಯೆ ಬಂದಾಗ, ಕಷ್ಟ ಬಂದಾಗ ಅಲ್ಲಿ ಸೋತು ಹೋಗಿರ್ತಾರಲ್ಲ, ಬಹಳ ಚಿಂತಾಗ್ರಸ್ತರಾಗಿರ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಬಂಧು ಆಗಿರ್ತಕ್ಕಂಥವ್ರು, ನೆಂಟರು ಅವರಿಗೆ ಏನು ಹಣ ಕೊಡೋದು ಬೇಡ, ಬಂದು ಸಹಾಯಕರಾಗಿ ಸಪೋರ್ಟಿವ್ ಆಗಿ ಅಲ್ಲಿ ಒಂದು ದುಃಖಗಳನ್ನು ಹಂಚ್ಕೊಳ್ಬೇಕು, ಸಹಾಯಕ್ಕೆ ಬರಬೇಕು. ಅಂತಹ ಬಂಧುಗಳು ಇದ್ದರೆ ಏನು ಪ್ರಯೋಜನ? ಅವರು ಸಮಸ್ಯೆಯಲ್ಲಿದ್ದಾಗ ಕಷ್ಟ ಕಾಲದಲ್ಲಿ ಬರದೇ ಇರುವಂತಹ ಬಂಧುಗಳು, ನೆಂಟರು ಇದ್ದರೆ ಏನೂ ಉಪಯೋಗ ಇಲ್ಲ. ಆದರೆ ಒಂದು ಗಾದೆ ಮಾತಿದೆ, ಆಪತ್ತಿಗಾದವನೇ ನೆಂಟ. ಆಪತ್ಕಾಲದಲ್ಲಿ, ಕಷ್ಟ ಕಾಲದಲ್ಲಿ ಯಾರು ನೆರವಾಗ್ತಾರೋ, ಸಹಾಯ ಮಾಡ್ತಾರೋ ಅವರೇ ನೆಂಟರು. ಕಷ್ಟ ಕಾಲದಲ್ಲಿ ನಿಜವಾದ ನೆಂಟರು ಸಹಾಯಕ್ಕೇ ಬರೋದಿಲ್ಲ. ಎಣಿಸಲ್ ಕಾಲೋಚಿತಕ್ ಐದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಎಣಿಸಲ್ ಲೆಕ್ಕ ಹಾಕಿದಾಗ, ಲೆಕ್ಕಾಚಾರ ಮಾಡಲಾಗಿ, ಆಲೋಚನೆ ಮಾಡಲಾಗಿ, ಕಾಲೋಚಿತಕ್ ಅಂದರೆ ಉಚಿತ ಕಾಲಕ್ಕೆ, ಸರಿಯಾದ ಸಮಯಕ್ಕೆ, ಐದಿದ ಒದಗಿದಂತಹ, ಸಹಾಯಕ್ಕೆ ಬಂದಂತಹ, ತೃಣ ಹುಲ್ಲು, ಹುಲ್ಲನ್ನೇ ಅವಾಗೇನಾಗಿ ಕಾಣಿಸುತ್ತೆ? ಪರ್ವತವಾಗಿ ಕಾಣಿಸುತ್ತೆ. ಕಷ್ಟ ಕಾಲದಲ್ಲಿ ಇದ್ದಾಗ ಸಹಾಯ ಮಾಡಬೇಕು ಅಂದಾಗ, ಕಷ್ಟ ಕಾಲದಲ್ಲಿ ಇದ್ದಾಗ ಒಂದು ಹುಲ್ಲು ಕಡ್ಡಿನೂ ಕೂಡ ಏನಾಗಿ ಕಾಣಿಸುತ್ತೆ? ಪರ್ವತವಾಗಿ ಕಾಣಿಸುತ್ತೆ. ಒಂದು ಮುಳುಗುವಂಥವನಿಗೆ ಏನೋ ಒಂದು ಹುಲ್ಲು ಕಡ್ಡಿ ಸಿಕ್ಕರೆ ಸಾಕು, ಹೌದಾ? ಅದೇ ರೀತಿಯಾಗಿ ಯಾರು ಕಷ್ಟ ಕಾಲದಲ್ಲಿರ್ತಾರೋ ಅಂಥವರಿಗೆ ಸಹಾಯ ಮಾಡಿದವರೇ ಏನಾಗ್ಬಿಡ್ತಾರೆ? ಅಲ್ಲಿ ದೇವರಾಗ್ಬಿಡ್ತಾರೆ. ಅವರನ್ನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ DVG ಅವರು ಹೇಳ್ತಾ ಇದ್ದಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ.
ಕಷ್ಟದಲ್ಲಿದ್ದಾಗ ಸಹಾಯ ಮಾಡಬೇಕು, ಕಷ್ಟ ಕಾಲದಲ್ಲಿದ್ದಾಗ ನೆರವಾಗಬೇಕು, ಸಹಾಯ ಮಾಡಬೇಕು. ಯಾವಾಗ, ಯಾವ ಸಂದರ್ಭದಲ್ಲಿ ಎನ್ನುವಂಥದ್ದು ಬರುತ್ತೆ. ಈಗ ಹೊಟ್ಟೆ ತುಂಬಿರುತ್ತೆ, ಹೊಟ್ಟೆ ತುಂಬಿದಾಗ ಅವನಿಗೆ ಊಟ ಕೊಟ್ಟರೆ, ಅದರ ಬದಲಾಗಿ ಹೊಟ್ಟೆ ಹಸಿದಾಗ ಊಟವನ್ನು ಕೊಟ್ಟರೆ ಆ ವ್ಯಕ್ತಿ ನಿಮ್ಮನ್ನು ನೆನೆಸ್ತಾನೆ. ಹೀಗೆ ಕಷ್ಟದಲ್ಲಿ ಇದ್ದಾಗ ಸಹಾಯವನ್ನು ಮಾಡಬೇಕು, ಇಲ್ಲಾಂದರೆ ಅದು ಏನಾಗ್ಬಿಡುತ್ತೆ, ನಿಷ್ಪ್ರಯೋಜಕ. ಆಮೇಲೆ ಸಹಾಯ ಮಾಡಿದ್ರೆ, ಹೌದಾ? ಖುಷಿ ಇದ್ದಾಗ ಬಂದು ಸಹಾಯ ಮಾಡಿದರೆ, ದುಃಖದಲ್ಲಿದ್ದಾಗ ಪಾಲ್ಗೊಳ್ಬೇಕು, ನೆರವಾಗಬೇಕು, ಆ ದುಃಖವನ್ನು ಹಂಚಿಕೊಳ್ಬೇಕು. ಅಂದಾಗ ಮಾತ್ರ ಏನು ಒಂದು ಸಣ್ಣ ಹುಲ್ಲು ಕಡ್ಡಿ, ಒಂದು ಸಣ್ಣ ಸಹಾಯನೂ ಮಾಡಿದ್ರೂ ಕೂಡ ಅದೇ ದೊಡ್ಡ ಸಹಾಯವಾಗುತ್ತೆ. ಒಂದು ಸಣ್ಣ ಹುಲ್ಲು ಕಡ್ಡಿನೂ ಕೂಡ ಅಂತಹ ಸಮಯದಲ್ಲಿ ಪರ್ವತದ ರೀತಿಯಲ್ಲಿ ಕಾಣಿಸುತ್ತಲ್ಲ, ಅದೇ ರೀತಿಯಾಗಿ ಸಣ್ಣ ಸಹಾಯ ದೊಡ್ಡದಾಗಿ ಕಾಣಿಸುತ್ತೆ. ಅದಕ್ಕೆ ಕಷ್ಟದಲ್ಲಿರುವಂಥವರಿಗೆ ಸರಿಯಾದ ಸಮಯಕ್ಕೆ ಯಾವಾಗ ಸಹಾಯ ಮಾಡಬೇಕು ಆವಾಗ ಸಹಾಯ ಮಾಡಬೇಕು. ಸಹಾಯದ ಅವಶ್ಯಕತೆ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಸಹಾಯ ಮಾಡಿದರೆ ಆ ಸಹಾಯಕ್ಕೆ ಬೆಲೆನೂ ಕೂಡ ಇರೋದಿಲ್ಲ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಪುಲಿಗೆರೆ ಸೋಮನಾಥ ಅವರ ಈ ಸಾಹಿತ್ಯ ಎನ್ನುವಂಥದ್ದು ಅತ್ಯಂತ ಮಹತ್ತರ ಮತ್ತು ಜೀವನಕ್ಕೆ ಅವಶ್ಯಕವಾಗಿರುವಂಥದ್ದು. ಅದನ್ನು ಬರೀ ಓದೋದಷ್ಟೇ ಅಲ್ಲ, ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಬೇಕು. ಮುಂದಿನ ಪದ್ಯವನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಧನ್ಯವಾದಗಳು.